ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಶ್ರುತ್ಯೈ ನಮೋಸ್ತು ಶುಭಕರ್ಮ ಫಲಪ್ರಸೂತ್ಯೈ ರತ್ಯೈ ನಮೋಸ್ತು ರಮಣೀಯ ಗುಣಾರ್ಣವಾಯೈ ಶಕ್ತ್ಯೈ ನಮೋಸ್ತು ಶತಪತ್ರನಿಕೇತನಾಯೈ ಪುಷ್ಟ್ಯೈ ನಮೋಸ್ತು ಪುರುಷೋತ್ತಮವಲ್ಲಭಾಯೈ. ಶುಭಕರ್ಮ ಫಲವನ್ನು ಕೊಡುವ ಶ್ರುತಿರೂಪಳಾದ ದೇವಿಗೆ ನಮಸ್ಕಾರ. ರಮಣೀಯ ಗುಣಗಳಿಂದ ಸಮುದ್ರದಂತಿರುವ ರತಿಗೆ ನಮಸ್ಕಾರ. ಶತದಳ ಪದ್ಮವನ್ನೇ ಆಲಯವನ್ನಾಗಿ ಹೊಂದಿರುವ ಶಕ್ತಿಗೆ ನಮಸ್ಕಾರ. ಪುರುಷೋತ್ತಮನ ವಲ್ಲಭೆಯಾದ ಪುಷ್ಟೀರೂಪ ಸ್ವರೂಪಳಾದ ದೇವಿಗೆ ನಮಸ್ಕಾರ ಅಂತ ಹೇಳಿ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಈ ಸ್ತೋತ್ರದಲ್ಲಿ ಅಮ್ಮನನ್ನ ಕೀರ್ತಿಸಿದ್ದಾರೆ. ಆತ್ಮೀಯರೇ, ಈ ಸ್ತೋತ್ರದಲ್ಲಿ ಗುರುಗಳು ನಮಸ್ಕಾರ ಬಾಹುಳ್ಯವನ್ನು ತೋರ್ತಾ ಇದ್ದಾರೆ. ಇಲ್ಲಿಂದ ಕೆಲವು ಸ್ತೋತ್ರಗಳಲ್ಲಿ ಅನೇಕ ಬಾರಿ ನಮಸ್ಕಾರಗಳು ಅಮ್ಮನಿಗೆ ಅಂತ ಹೇಳ್ತಾ ಹೋಗ್ತಾರೆ. ಅಸಲಿಗೆ ನಮಸ್ಕಾರ ಅಂದರೆ ಸಂಪೂರ್ಣ ಶರಣಾಗತಿ ಅಂತ, ಅಥವಾ ನಮ್ರ ಭಾವವೇ ನಮಸ್ಕಾರ ಅಂತ. ಶಾಸ್ತ್ರಗಳು ಸಹ ಈ ನಮಸ್ಕಾರಕ್ಕೆ ಕೆಲವು ಅರ್ಥಗಳನ್ನು ಹೇಳಿದೆ. ನಮಃ ಅನ್ನುವಂಥ ಶಬ್ದ ಹಿಂದು ಮುಂದು ಮಾಡಿದಾಗ ಮನಃ ಅಂತಾಗತ್ತೆ. ಈ ಮನಸ್ಸನ್ನ ಭಗವಂತನಲ್ಲಿ ಅರ್ಪಿಸುವುದೇ ನಮಃ, ನಮಸ್ಕಾರ ಅಂತ. ಇದು ಒಂದು ಭಾಗ. ಇನ್ನೊಂದು ಅರ್ಥದಲ್ಲಿ ನಮಃ ಅಂತಂದ್ರೆ ತ್ಯಾಗ ಅಂತ. ಮತ್ತೊಂದು ಅರ್ಥದಲ್ಲಿ ನಮಃ ಅಂತಂದ್ರೆ ಬಾಗುವುದು ಅಂತ ಅರ್ಥ. ಅಂದ್ರೆ ಅಹಂಕಾರ ರಾಹಿತ್ಯ ಸ್ಥಿತಿ ಅಂತ. ಹೀಗಾಗಿ ಗುರುಗಳು ಈ ಸ್ತೋತ್ರದಲ್ಲಿ ಅಂತಹ ಶುದ್ಧವಾದ ಭಾವದಿಂದ ಪುರುಷೋತ್ತಮನ ವಲ್ಲಭೆ ಅನಿಸಿದಂಥ ಮಹಾಲಕ್ಷ್ಮಿಯನ್ನ ನಮಸ್ಕಾರವನ್ನು ಮಾಡುತ್ತಾ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನೋಡಿ, ಮೊದಲಿಗೆ ಶ್ರುತ್ಯೈ ನಮೋಸ್ತು ಶುಭಕರ್ಮ ಫಲಪ್ರಸೂತ್ಯೈ ಅಂತ ಆರಂಭ ಮಾಡಿದ್ದಾರೆ. ಅಂದರೆ ಯಾರು ವೇದಗಳು ವಿಧಿಸಿದಂತಹ ಕರ್ಮಗಳಲ್ಲಿ ಸದಾ ಆಸಕ್ತರಾಗಿರ್ತಾರೋ, ಸಾತ್ವಿಕರಾಗಿದ್ದು ಸತ್ಕರ್ಮಾಚರಣೆಯಲ್ಲಿ ಅಂದರೆ ಸದಾಚಾರಿಗಳಾಗಿ ಇರ್ತಾರೋ ಅಂತಹವರಿಗೆ ಶುಭ ಕರ್ಮ ಫಲವನ್ನು ಕೊಡುವಂಥ ದೇವಿ ಇವಳಾಗಿದ್ದಾಳೆ. ಅಂತಹ ದೇವಿಗೆ ನಮಸ್ಕಾರ ಅಂತ. ತನ್ಮೂಲಕ ಈ ಸ್ತೋತ್ರದ ಆರಂಭದಲ್ಲಿ ಗುರುಗಳು ನಮಗೆ ಮಾರ್ಗದರ್ಶನ ಮಾಡುತ್ತಿರುವಂಥದ್ದು, ನಾವು ಜಗನ್ಮಾತೆಯ ಕೃಪೆಗೆ ಪಾತ್ರರಾಗಬೇಕು ಅಂದರೆ ನಾವು ಶ್ರುತಿಗಳು ಹೇಳಿದ, ವೇದಶಾಸ್ತ್ರಗಳು ಹೇಳಿದ ಮಾರ್ಗದಲ್ಲಿ ನಮ್ಮ ಜೀವನ ಇರಬೇಕು, ಸಾತ್ವಿಕತೆ ಇರಬೇಕು, ಸತ್ಕರ್ಮ ಸದಾಚಾರ ಇರಬೇಕು ಅನ್ನುವುದನ್ನು ಹೇಳ್ತಾ ಇದ್ದಾರೆ. ಮುಂದೆ ರತ್ಯೈ ನಮೋಸ್ತು ರಮಣೀಯ ಗುಣಾರ್ಣವಾಯೈ. ಇಲ್ಲಿ ರತ್ಯೈ ಅಂತಂದ್ರೆ ರತಿ ಅಂತ, ಕಾಮನ ಪತ್ನಿ.
ಒಂದು ಅರ್ಥ. ಆದರೆ ರತಿ ಅಂದರೆ ಮತ್ತೊಂದು ಅರ್ಥ ಆಸಕ್ತಿ, ಶುದ್ಧವಾದ ಪ್ರೇಮ ಅಥವಾ ಉತ್ಸಾಹ ಅನ್ನುವ ಅನೇಕ ಅರ್ಥಗಳನ್ನು ಹೇಳಿದ್ದಾರೆ. ಅಂದರೆ ಸಕಲ ಭೂತಗಳಲ್ಲಿಯೂ ಆಕೆಯೇ ಉತ್ಸಾಹ ರೂಪದಿಂದ ಇದ್ದು ಅವರವರ ಕರ್ಮಗಳನ್ನು ಅತ್ಯಂತ ಆಸಕ್ತಿಯಿಂದ ಮಾಡುವಂತೆ ನೇರ್ಪಡಿಸುವಂಥ ಸ್ವರೂಪಳಾಗಿದ್ದಾಳೆ. ನೋಡಿ, ನಮ್ಮಲ್ಲಿ ಉತ್ಸಾಹ ಇದ್ದರೆ, ಆಸಕ್ತಿ ಇದ್ದರೆ ಮಾತ್ರ ಜೀವನದಲ್ಲಿ ಒಬ್ಬರಿಗೊಬ್ಬರು ಅನ್ಯೋನ್ಯವಾಗಿ ದಂಪತಿಗಳಾಗಬಹುದು, ಕುಟುಂಬವಾಗಬಹುದು, ತಂದೆ ತಾಯಿಗಳಾಗಬಹುದು, ಮಕ್ಕಳಾಗಬಹುದು, ನಮ್ಮ ನಮ್ಮ ಕೆಲಸಗಳಾಗಬಹುದು. ಆಸಕ್ತಿಯಿಂದ ಮಾಡ್ತೇವೆ, ಉತ್ಸಾಹದಿಂದ ಮಾಡ್ತೇವೆ. ಒಂದು ವೇಳೆ ನಮ್ಮಲ್ಲಿ ಆಸಕ್ತಿ ಇಲ್ಲ, ಉತ್ಸಾಹ ಇಲ್ಲ ಅಂದರೆ ನಮ್ಮ ಗತಿ ಏನಾಗುತ್ತೆ? ಹೀಗಾಗಿ ಅವಳು ನಮ್ಮಲ್ಲಿ, ನಿಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ಉತ್ಸಾಹ ರೂಪದಿಂದ ಹಾಗೆ ಆಸಕ್ತಿ ರೂಪದಿಂದ ಇರುವುದರಿಂದಲೇ ನಮ್ಮ ನಮ್ಮ ಜೀವನ ಸುಗಮವಾಗಿ ನಡ್ಕೊಂಡು ಹೋಗ್ತಾ ಇದೆ ಅಂತ. ಇಂತಹ ಆ ಮಹಾತಾಯಿ ನಮ್ಮಲ್ಲಿ ಆಸಕ್ತಿಯ ರೂಪವಾಗಿ, ರತಿರೂಪವಾಗಿದ್ದು ಧರ್ಮ ವಿರುದ್ಧವಲ್ಲದ ಕಾಮನೆಗಳನ್ನು ನಮ್ಮಲ್ಲಿ ಪ್ರೇರಣೆ ಮಾಡ್ತಾ ಸದ್ಗುಣಗಳ ಸಾಗರಳಾಗಿದ್ದಾಳೆ, ರಮಣೀಯ ಸ್ವರೂಪಳಾದ ರಮೆಯಾಗಿದ್ದಾಳೆ. ಅಂತಹ ರಮೆಗೆ, ಅಂತಹ ಲಕ್ಷ್ಮೀದೇವಿಗೆ ನನ್ನ ನಮಸ್ಕಾರ ಅಂತ. ಮುಂದಿನ ಸಾಲಿನಲ್ಲಿ ಶಕ್ತಿಯೈ ನಮೋಸ್ತು ಶತಪತ್ರನಿಕೇತನಾಯೈ. ನಮ್ಮ ಶರೀರದ ಶಿರಸ್ಸಿನಲ್ಲಿರುವ ಸಹಸ್ರಾರವನ್ನೇ ತನ್ನ ನಿಲಯವನ್ನಾಗಿಸಿಕೊಂಡಿರುವ ಆ ಚೈತನ್ಯ ರೂಪಳಾದ ಕುಂಡಲಿನಿ ಶಕ್ತಿ ರೂಪಳಿಗೆ ನನ್ನ ನಮಸ್ಕಾರಗಳು ಅನ್ನುವ ಒಂದು ಯೋಗಾರ್ಥವನ್ನ ಇಲ್ಲಿ ಹೇಳ್ತಾ ಮತ್ತೊಂದು ಅರ್ಥವನ್ನು ಹೇಳಿದ್ದಾರೆ. ಅವಳ ಶಕ್ತಿ ಅನಂತ, ಏಕೆಂದರೆ ಅವಳ ಹೆಸರೇ ಆದಿಶಕ್ತಿ ಅಂತ. ಎಲ್ಲಕ್ಕೂ ಮೊದಲಿದ್ದ ಶಕ್ತಿ ಸ್ವರೂಪಳು ಅವಳೇ, ಅವಳಿಂದಲೇ ಇಡೀ ವಿಶ್ವವೆಲ್ಲ ಶಕ್ತಿಮಯವಾಗಿದೆ ಅಂತ. ಆ ಅನಂತ ಶಕ್ತಿಯನ್ನ ಇಲ್ಲಿ ಶತಪತ್ರ ಅಂತ ಕರೆದಿದ್ದಾರೆ. ಅಂದರೆ ಲೆಕ್ಕವಿಲ್ಲದಷ್ಟು ರೂಪದಲ್ಲಿ ಆಕೆ ಶಕ್ತಿಯಾಗಿ ವಿಶ್ವವೆಲ್ಲ ವ್ಯಾಪಿಸಿದ್ದಾಳೆ. ಹಾಗೆಯೇ ಆ ಮಹಾಲಕ್ಷ್ಮಿಯು ಶಕ್ತಿ ರೂಪದಲ್ಲಿ ವ್ಯಾಪಿಸಿ ಎಲ್ಲರಲ್ಲೂ ತಾನೇ ನೆಲೆಸಿ ಆಯಾ ಜೀವಿಗಳನ್ನು ನಡೆಸ್ತಾ ಇದ್ದಾಳೆ. ಶಕ್ತಿ ಇಲ್ಲ ಅಂದರೆ ನಾವೇನಾದರೂ ಕೆಲಸ ಮಾಡೋಕ್ಕಾಗುತ್ತೆಯೋ? ಯಾದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಹೇಳಿ ದೇವತೆಗಳೆಲ್ಲ ಅಪರಾಜಿತಾ ಸ್ತೋತ್ರದಲ್ಲಿ ಅಮ್ಮನನ್ನು ಪ್ರಾರ್ಥನೆ ಮಾಡಿದ್ದಾರೆ. ಇನ್ನು ಮುಂದಿನ ಕೊನೆಯ ಸಾಲಿನಲ್ಲಿ ಪುಷ್ಟಿಯೈ ನಮೋಸ್ತು ಪುರುಷೋತ್ತಮ ವಲ್ಲಭಾಯೈ ಅಂತ ಸ್ತುತಿಸಿದ್ದಾರೆ.
ಅಂದರೆ ಯಾವಾಕೆ ಪುಷ್ಟಿರೂಪಳಾಗಿದ್ದು ಪುರುಷೋತ್ತಮನ ವಲ್ಲಭೆ ಅಂದ್ರೆ ಅರ್ಧಾಂಗಿಯಾಗಿದ್ದಾಳೋ ಅವಳಿಗೆ ನಮಸ್ಕಾರ ಅಂತ. ಇಲ್ಲಿ ಪುಷ್ಟಿ ಅಂತಂದ್ರೆ ಅರ್ಥ ಸಮೃದ್ಧಿ ಅಂತ, ಪರಿಪೂರ್ಣತ್ವ ಅಂತ ಅರ್ಥ. ಯಾವಾಕೆಯು ಪರಿಪೂರ್ಣಳೋ ಮತ್ತು ಸರ್ವ ಸಮೃದ್ಧಿಯೂ ಯಾರಲ್ಲಿ ಕರಗದ ನಿಧಿಯಂತೆ ನೆಲೆಯಾಗಿದ್ದೀಯೋ ಅಂತಹ ಪುರುಷೋತ್ತಮನ ಅರ್ಧಾಂಗಿಯಾದ ಮಹಾಲಕ್ಷ್ಮಿಗೆ ನನ್ನ ನಮಸ್ಕಾರಗಳು ಅಂತ ಹೇಳ್ತಾ ಇದ್ದಾರೆ. ಆತ್ಮೀಯರೇ, ಒಟ್ಟಾರೆ ಈ ಶ್ಲೋಕದಲ್ಲಿ ಯಾರು ವೇದ ವಿಹಿತವಾದ ಸತ್ಕರ್ಮವನ್ನು ಮಾಡುವರೋ ಅಂತಹ ಸದಾಚಾರಿಗಳಿಗೆ ಅಮ್ಮ ಶುಭ ಫಲವನ್ನು ಕೊಡ್ತಾಳೆ. ಸರ್ವ ಸೃಷ್ಟಿಗೂ ಜೀವಿಗಳಿಗೂ ಅಗತ್ಯವಾದ ಉತ್ಸಾಹ ಹಾಗೂ ಆಸಕ್ತಿ ರೂಪದಲ್ಲಿರುವವಳಿಗೂ ಮತ್ತು ಯಾವಾಕೆ ಸರ್ವಶಕ್ತಿಯ ಸಾಕಾರ ರೂಪಳಾಗಿದ್ದಾಳೋ ಮತ್ತು ಯಾವಾಕೆಯಲ್ಲಿ ಎಲ್ಲವೂ ಸಮೃದ್ಧಿಯಾಗಿದ್ದು ಎಲ್ಲಕ್ಕೂ ನಿಧಿಯಾಗಿದ್ದಾಳೋ ಅಂತಹ ಪುರುಷೋತ್ತಮನ ವಲ್ಲಭೇ ಅನಿಸಿದಂತಹ ಮಹಾಲಕ್ಷ್ಮಿಗೆ ನನ್ನ ನಮಸ್ಕಾರಗಳು ಅಂತ ಹೇಳಿ ಗುರುಗಳು ಈ ಸ್ತೋತ್ರದಲ್ಲಿ ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಜಗನ್ಮಾತೆಯ ಮುಂದಿನ ಸ್ತೋತ್ರವನ್ನು ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.